ಮುಂಜಾನೆ ಎದ್ದು ಒಟ್ಟು ದಂಧಕ್ಕೆ ಸ್ವಚ್ಛಗ ಗುಡ್ಸಿನಿ. ಹಾಂ, ಇನ್ನೇನವ ಎಲ್ಲ ಕೆಲಸ ಮಾಡ್ಕೊಂಡೆ, ಎಲ್ಲ ಮುಗೀತು. ಇನ್ನು ಅಡ್ಡ ಆಗ್ಬೇಕು ಒಂದಿಟ್ಟು ಅನ್ನೋರೊಳಗ ಕ ಮತ್ತ ಶಿವ ಕೆಲಸನ ಇವ ಇವು ಕಾಲಾಗ ಇದಟ್ ಸಗಣಿ ಬಿತ್ತಂದ್ರ ಒಟ್ಟು ಕತ್ತ ಪತ್ತ ತುಳಿದು ಎಲ್ಲ ಇದನ್ನ ಮಾಡಿಬಿಡ್ತಾವ. ಶಿವ ದೇವ್ರೇ, ಒಟ್ಟು ಮಾಡಿ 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 ಸಾಕಾಗೋಗೈತಿ. ಭಗವಂತ, ಹೆಣ್ಮಕ್ಳಿಗೆ ಏನ ಎಡಗೈಲಿ ಆಶೀರ್ವಾದ ಮಾಡಿರ್ತೀನಪ್ಪ? ಹಾ, ಗಂಡ ಮಕ್ಳಿಗೆ ಮಾತ್ರ ಬಲಗೈಲಿ ಆಶೀರ್ವಾದ ಮಾಡ್ತೀನಿ, ನನಗೆ ಗೊತ್ತೈತಿ. ಗಂಡ ಮಕ್ಳಿಗೆ ಏನು ಕೆಲಸನೇ ಇರಂಗಿಲ್ಲ, ಹೊಲ್ದಾಗ ದುಡಿಯ ತಿನ್ನ ಆಟ. ನಾವು ಮನ್ಯಾಗನು ದುಡಿಬೇಕು, ಹೊರಗನು ದುಡಿಬೇಕು. ಇದೆಂತ ಕರ್ಮಪ್ಪ. ಮತ್ತು ಮಕ್ಕಳನ್ನು ಇರ್ಬೇಕು, ಮಕ್ಕಳನ್ನ ಜೋಪಾನ ಮಾಡ್ಬೇಕು. ಎಲ್ಲ ಕಷ್ಟ ನಮ್ಗೆ ಐತಿಯಪ್ಪ ಭಗವಂತ. ಇನ್ನೊಂದು ಜನ್ಮ ಅನ್ನೋದಿತ್ತಂದ್ರ ಗಂಡಸಾಗಿ ಹುಟ್ಟಿಸಪ್ಪ ಯಪ್ಪ, ಹೆಣ್ಣಿನ ಜನ್ಮ ಸಾಕು ಸಾಕು, ಹೆಣ್ಣಾಗಿ ಹುಟ್ಸಾಕು ಹೋಗಬೇಡ. ಕೆಲಸ ಮಾಡೇ ಸಾಯೋದು ನಮ್ಮ ಜನ್ಮ. ಹ್ಞೂ, ತಣ್ಣಗೆ ಎಂದಿರ್ತತಿ. ಎಲ್ಲಿಗೆ ಅಲ್ಲಿಗೊಬ್ರು ಇಲ್ಲಿಗೊಬ್ರು ಇರ್ತಾರೆ ಇವಾಗ ಕೆಲಸ ಮಾಡ್ಲಾರ್ದವ್ರು. ಆದ್ರೆ ಹೆಣ್ಮಕ್ಳಾಗಿ ಹುಟ್ಟಿಂದ ಬರೀ ಕೆಲಸ, ಹೆಣ್ಣಂದ್ರೆ ಕೆಲಸ. ಏನ್ ನೌಕರಿ ಮಾಡಿದಾರ ಏನ್ ತಪ್ತತೆ? ಹಾ, ಪಾಪ ಅವು ಮನ್ಯಾಗ ದುಡಿಬೇಕು, ಅವು ಹೊರಗೆ ಹೋಗಿ ದುಡಿಯಬೇಕು. ಮತ್ತ ಗಂಡ ಮಕ್ಕಳು ಅಡಿಗೆ ಬಡಿಗೆ ಎಲ್ಲ ತಾಪತ್ರೆ ಇರುದೆಯಪ್ಪ. ಗಂಡ ಮಕ್ಕಳಷ್ಟು ತಣ್ಣಗೆ ಜಲಮ ಆ ಯಾವ್ದು ಅಲ್ಲವ, ಹೆಣ್ಣಿನ ಜಲಮದಷ್ಟು ಕಟ್ ಕಷ್ಟ ಯಾವ್ದು ಅಲ್ಲ. ಅಲ್ಲನ
ಏನೋ ಗೊಣಗಾಕತ್ತಿ?
ಅಲ್ಲನ ಒಂದಿಟ್ಟು ಕೆಲಸ ಮಾಡಿ ಒಂದಿಟ್ಟು ಅಡ್ಡ ಆಗ್ಬೇಕಂದೆ ನಡ ನುಸಾಕತ್ತಿತ್ತ. ಅದಕ್ಕೆ ಒಂದಿಟ್ಟು ಅಡ್ಡ ಆಗ್ಬೇಕು ನೋಡುವಾಗ ಇದಟ್ಟು ಸಗಣಿ ಹಾಕ್ತಿ, ಇದಟ್ಟು ಸ್ವಚ್ಛ ಮಾಡಕತ್ತಿದ್ ನೋಡು. ಗಂಡ ಮಕ್ಕಳಾಗಿ ಯಾಕೆ ಹುಟ್ಟಿಸ್ಬಾರ್ದಪ್ಪ ದೇವ್ರ ಅಂತ ಅಂದೆ.
ಏನಕ್ಕೆ ದಗದ್ ನಿಮ್ದು? ಅದ ಅಲ್ಲ ಬಾಂಡಿ ತಿಕ್ಕುದು, ಅದ್ ಮಾಡುದು ಆಟ. ಏನ್ ಅಂತ ಮಹಾ ದಗದ?
ಹ್ಮ್, ಅನ್ನ ಕಟ ಒಂದಿಷ್ಟು ದಿನ ನನ್ನ ದಗದ ನೀವು ಮಾಡ್ರಿ, ನಿಮ್ಮ ದಗದ ನಾ ಮಾಡ್ತೀನಿ, ಅವಾಗ ಗೊತ್ತಾಗುತ್ತೆ ನಿಮ್ಗೆ. ಹಾ,
ಓ ಮರೈತಿ, ಅದೆಲ್ಲ ನಮ್ಗೆ ಆಗಂಗಿಲ್ಲ, ಹೋಲ್ ಬಿಡತ್ತಾಗ. ರುಕು
ಅದೇನೋ ಐತಿ ಅಂತೇಳಿ ಮುಂಜೆ ಮುಂಜಾನೆ ನಿನ್ನ ಹೋದ್ಲು ಪ್ಯಾಟಿಗೆ. ಅದೇನೋ ಕಾಲೇಜ್ನಾಗ ಏನೈತಿ ಏನೋ ಬುಕ್ ಏನೋ ಕೊಡ್ತಾರಂತ ಹೋದ್ಲು.
ಹ್ಮ್ ಇರ್ಲಿ ಬಿಡು.
ಅಂದಂಗ ಶರಣಪ್ಪ ಕಾಕ ಭೇಟಿಗಿದ್ ನಾನು ಹುಡುಗನ ಕಡೆದವ್ರು ಏನಂದ್ರೆ ಏನು?
ಇರ್ಲಿ ಬಿಡು, ಅವ ಊರಿಗೆ ಹೋದಂಗ ಅದಾನ. ಹೇಳ್ತಾನ ತಡಿ ಏನ್ ಅನ್ನೋದು ನೋಡು. ನಾವಾಗ್ಲೇ ಮೈ ಮೇಲೆ ಬಿದ್ದು ಕೇಳಬಾರ್ದು ಹೆಣ್ಣವ್ರು, ಅವ್ರ ಗಂಡ ಅವ್ರು ಹೇಳ್ ಕಳಿಸ್ತಾರ ತಡಿ. ಪಾಂಡ್ಯ ಓ ಬಾರೋ, ಈಗ ಇನ್ನೇ ಈಗ ನಿಮ್ ತಂಗಿ ಕೇಳಾಕತ್ತಿದ್ಲು ನೋಡು, ಆ, ಅನ್ನ ಸಿಕ್ಕಿದ್ನನ ಏನಂದ್ರಂತಿ.
ಬಾಯಣ್ಣ, ಒಳಗೆ ಕುತ್ಕೊಂಡು ಮಾತಾಡ್ಕಂತ ಬರ್ರಿ, ಚಾ ಮಾಡ್ತೀನಿ.
ಚಾಗಿ ಏನು ಬೇಡವಾ? ಹುಡುಗನ ಕಡೆದವ್ರು ನಿಮ್ಮ ಹುಡುಗಿನ ಒಪ್ಪಿಲ್ಲ, ಬೇಡ ಅಂತ ಹೇಳ್ಯಾರ.
ಅಯ್ಯಣ್ಣ, ಇಲ್ಲಿ ಮತ್ತೆ ನಮ್ಮ ಹುಡುಗ ಒಪ್ಪಿಗೆ ಐತಿ, ಮತ್ತು ಅದು ಇದನ್ನ ತೆಗೆಸಿ ಹೇಳ್ತೀವಿ ಅಂತಂದ್ರು. ಏಕದಮ್ಕ ಹಿಂಗೆ ಹೆಂಗಂದ್ರು?
ಅಲ್ಲಿ ಮಕ್ಕಳನ್ನ ಬೆಳೆಸೋದ್ರಾಗನು ಒಂದು ಪದ್ಧತಿ ಐತಿ. ಆ ಮಕ್ಕಳನ್ನ ಹಡಿದಟ್ಟ ಅಲ್ಲ, ಚಂದಾಗ ಬೆಳೆಸ್ಬೇಕು.
ಶರಣಪ್ಪ ಏನಂತ ಮಾತಾಡಕತ್ತಿ ನೀನು?
ಯಾಕೆನ ಈ ಮಾತ ನಿನ್ನ ಬಾಯಾಗ ಎದಕ್ ಬಂತು?
ಏನವ ನಿನ್ನ ಮಗಳು ಹ್ಮ್, ಏನು ನಮ್ಮ ಬಾಯಲ್ಲಿ ಹೇಳಾಕ ಒಂಥರ ಆಕೈತಿ. ನಾ ಏನ ಆ ಹ್ಮ್, ಚಲೋ ಮಣ್ತನ ಅಂತೇಳಿ ನಾನು ಅವ್ರಿಗೆ ನಿಮ್ಮ ಬಗ್ಗೆ ಭಾಳ ಹೇಳಿದ್ದೆ, ನಿಮ್ಮ ಹುಡುಗಿ ಬಗ್ಗೆ ನಿಮ್ಮ ಬಗ್ಗೆ. ಆದ್ರ ಹಿಂಗಂತ ನಮಗ್ ಗೊತ್ತಿರ್ಲಿಲ್ಲ. ಅವ್ರು ಹೇಳಿಂದ ನನಗ್ ಗೊತ್ತಾತ. ಏನಪ್ಪ ನಮಗ್ ಸುಮಾರು ಆಗ್ಬಿಡ್ತು. ಎಂತ ಏನ್ ತೋರ್ಸಿ ಅಂತೇ ಮಖಕ್ಕೆ ಕ್ಯಾಕರ್ಸಿ ಹೋದ್ರ ಅವ್ರು ನನಗ.
ಯಾಕ್ಲೇ ಶರಣಪ್ಪ, ಯಾಕ ಅವ್ರಿಗೆ ಮೊದ್ಲೇಕೆ ಹೇಳಿತಲ್ಲ ನಮ್ಮ ಹುಡುಗಿಗೆ ಮೂಕಿದ್ಲು ಆಪರೇಷನ್ ಮಾಡ್ಸಿವಿ ಅಂತೇಳಿ. ಹಾ, ಮತ್ತೇನಂತ ಅವ್ರದ್ದು? ಹಾ,
ಏ ಆದಲ್ಲಲ್ಲಿ ಅವರು ನಿಮ್ಮ ಹುಡುಗಿ ಬಗ್ಗೆ ಹೇಳಿದ್ರು, ನನಗೂ ಅದು ಒಂಥರ ಅನಿಸ್ತ. ನಾನು ಊರಾಗೆಲ್ಲ ಒಂದ್ ಸ್ವಲ್ಪ ವಿಚಾರಿಸಿದ್ನಪ್ಪ, ನಿಮ್ಮ ಹುಡುಗಿ ಬರೋಬ್ಬರಿ ಇಲ್ಲ ಅಂತಂದ್ರು.
ಏನ್ಲೇ ಬೊಗಳಕತ್ತಿ ನೀನ ನನ್ನ ಮಗಳ ಬಗ್ಗೆ? ಅದು ನನ್ನ ಮಗಳ ಬಗ್ಗೆ ಮಾತಾಡ್ತೀಯಾ? ಎಷ್ಟು ಸೋಕ್ಲೆ ನಿನಗ?
ನನ್ ಮ್ಯಾಗ ಯಾಕೆ ಸಿಟ್ಟು ಮಾಡ್ಕೊಂತಿಲ್ಲ ಬಿಡು ಕೊಳ್ಳ ಪಟ್ಟಿನ. ನನ್ ಕೊಳ್ಳ ಪಟ್ಟಿ ಹಿಡಿದು ಹೇಳಾಕ್ ಬಂದ ನೀವ. ಮಗಳನ್ನ ಚಂದ ಬೆಳೆಸ್ಬೇಕು, ಹಡಿಯದಟ್ಟ ಮುಖ್ಯ ಅಲ್ಲಲ್ಲಿ. ಆ ಒಳ್ಳೆ ಸಂಸ್ಕೃತಿ ಕೊಟ್ಟು ಬೆಳೆಸ್ಬೇಕು.
ಏನ ಒಂದಿಟ್ಟು ಚಂದ ಮಾತಾಡು, ನೀನು ಹೆಣ್ಣು ಗಂಡು ಹೊಡೆದಿ, ಹಿಂಗೆಲ್ಲ ಮಾತಾಡಬೇಡ ನಮ್ಮ ಮಗಳ ಬಗ್ಗೆ.
ನಾ ಮಾತಾಡೋದಲ್ಲವ, ಗಣ್ಯವ್ರು ಮಾತಾಡಿದ್ರು. ನಾನು ಊರಾಗೆಲ್ಲ ವಿಚಾರಿಸಿದೆ, ಕರೆ ಅಂತ ಗೊತ್ತಾತ.
ಯಾವ್ಲ್ಯಾವ ಯಾವಕಿಕಿ ನನ್ನ ಮಗಳ ಬಗ್ಗೆ ಕೆಟ್ಟದಾಗ ಮಾತಾಡೋರು? ಹಾ, ಏ ತಿಂಡಿ ಬಿಟ್ಟದಂತ ಅವ್ರದ್ದು.
ಬಿಡ್ಲೆ ಕೊಳಪಟ್ಟಿನ.
ಏನ ನಿಟ್ಪುಟ್ಟಗ ಹೇಳು ಏನಂತೇಳಿ, ಒಂದಿಟ್ಟು ನೀ ಸಮಾಧಾನ ಮಾಡ್ಕೊರ. ಏನ ಈಗ ಹೇಳು.
ಏನಮ್ಮ ನಿಮ್ಮ ಹುಡುಗಿ ಬರೋಬ್ಬರಿ ಇಲ್ಲಂತ, ಆ, ಕೃಷ್ಣನ್ ಕೂಡ ಅಡ್ಡಾಡ್ತಾಳಂತ, ಮತ್ತ ಒಂದೆರಡ್ ಸಲ ಹೋಟ್ಲಿ ಇದ್ಲಂತ ಕೂಸ್ ತೆಗಿಸ್ಕೊಂಬಂದಾರ ಅಂತೇಳಿ ಅಂದ್ರ ಅವ್ರು. ನಾನು ಏ ನಮ್ಮ ಹುಡುಗಿಕಿ ಆಕಿನೂ ನನ್ನ ಮಗಳ ತರ ಹಂಗತಿ ಬೆಳೆಸಿಲ್ಲ ಅವ್ರ ಮಗಳನ್ನ ಅಂತೇಳಿ ನಾನು ಹೇಳಿದ್ನವ. ಆದ್ರ ಅವ್ರು ಕೇಳಲಿಲ್ಲ.
ಲೇ ಏನ್ ಹೇಳಕತ್ತಿ ನನ್ನ ಮಗಳ ಬಗ್ಗೆ?
ನನ್ನ ಮುಂದೆ ಎದಕ್ಕೆ ಒದರಾಡ್ತೀವೋ? ಅವ್ರು ಹೇಳಿದ್ದನ್ನ ನಾ ಹೇಳಾಕತ್ತೀನಿ. ನಾ ಊರಾಗನು ವಿಚಾರಿಸಿದೆ, ಅದು ಕರೆ ಐತಿ ಅಂತಲೇ. ಇಲ್ಲಿ ನನ್ನ ಮುಂದೆ ಒದರಾಡ್ತಾನ. ನಾನು ಊರಾಗೆಲ್ಲ ವಿಚಾರಿಸಿದ್ನವ. ಆ ಗೌಡ್ರ ಹುಡುಗ ಕೃಷ್ಣದನ್ಲ, ಅವ್ನ್ ಕೂಡ ಎಲ್ಲ ಹುಡುಗಿ ನಿಮ್ಮ ಹುಡುಗಿ ಓಡಾಡ್ತತಂತ.
ಏನೇನ ನೀನು ಹೆಣ್ಣು ಗಂಡೆ ಹೊಡೆದಿ, ಮಂದಿ ಏನ್ ಮಾತಾಡ್ತಾರ ಅಂತೇಳಿ ನೀನು ಅದನ್ನ ಕರೆನೇ ಹಿಡ್ಕೊಂಡ್ಬಿಡ್ದನ? ಏನ ನಾನು ಪಾರಿ ಇಬ್ರು ಗೆಳತಿಯರು. ಹಾ, ಸಣ್ಣೊಂದಿರ್ತಲೆ ಒಟ್ಟು ಹುಡುಗರು ಕೂಡಿ ಆಡಿ ಬೆಳೆದವ. ಏನ ಸಾಲಿ ಬಗ್ಗೆ ಒಂದಿಟ ಅವು ಬುಕ್ ತಂದು ಕೊಡೋದು ಅದು ಮಾಡೋದು ಮಾಡ್ತಿರ್ತಾನ. ಹಂಗಂತೇಳಿ ನಮ್ಮ ಹುಡುಗಿ ಅವ್ನು ಕೊಡೋದ ಅಂತಂತಾರಲ್ಲ, ಎಷ್ಟ್ರ ಮಟ್ಟಿಗೆ ಸರಿ ಏನ? ಯಾಕೆ ಹೇಳ್ದಾಕಿ?
ಏನವ ಹೆಣ್ಮಕ್ಳು ಇವು ನಮ್ಮ ಮನಿ ಮಗ್ಲ ಆಕಿ ಈಕಿ ಅದಾಳಲ್ಲ ಯಾಂಕವ್ವ, ಆಕಿನ್ ಕೇಳಿದ್ನವ. ಆಕಿ ಹೌದಪ್ಪ ಹಿಂಗತಿ ಅಂತಾರ ಅಂತ ಅಂದ್ಲು. ನನಗೂ ಅದು ನಂಬಕ್ ಆಗ್ಲಿಲ್ಲವ. ಏನ್ ಮಾಡುದು ಮತ್ತ ಮಂದಿ ಹೇಳಿಂದ ಮತ್ತೆ ನಂಬಬೇಕಲ್ಲ. ಹಾ, ಅದನ್ನು ಮಕ್ಕಳನ್ನ ಚಂದ ಬೆಳೆಸ್ಬೇಕವ.
ನಮ್ಮ ಮಗಳು ಚಲೋನ ಅದಾಳ. ಇಲ್ಲಿ ಹೋತಂದ್ರ ಹುಲಿ ಹೋತ ಅನ್ನೋ ಮಂದಿ ಅದಾರ. ಒಂದ್ ಹೆಣ್ಣು ಒಂದ್ ಗಂಡು ಆ ನಿಂತ್ಕೊಂಡ್ ಮಾತಾಡಿದ ತಕ್ಷಣ ಬರೀ ಕೆಟ್ಟ ದೃಷ್ಟಿಯಲ್ಲಿ ನೋಡಬಾರ್ದು. ನಮ್ಮ ಮಗಳು ಏನು ಅನ್ನೋದು ನಮಗ್ ಗೊತ್ತೈತಿ.
ನಿಮ್ ಸಂಬಂಧ ನಾ ಇನ್ನೊಬ್ರ ಕೈಲಿ ಅನ್ಸ್ಕೊಂಡ್ವಿ. ಆ ಗಂಡಿನ ಕಡೆದಾರು ನಮಗ ಮಕಕ್ಕ ಹೊಡೆದಂಗ ಹೇಳ್ಬಿಟ್ರು. ಅದೆಂತ ಹೆಣ್ ತೋರ್ಸಿದ್ಯೋ, ಏನ್ ಕುಲ್ಗೆಟ್ ಹೆಣ್ಣಂತಿ.
ನಿಂದ್ರಲೇ ಮಗನ, ಐತ್ ನಿಂದ.
ಏ ನನಗೆ ಯಾಕೋ ಕೂಗಾಡ್ತೀಯೋ? ಮೊದ್ಲೇಕ ನಿನ್ನ ಮಗಳನ್ನ ಹತ್ತು ಬಸ್ನ್ಯಾಗ ಇಟ್ಕೋ ನಿನ್ನ ಮನ್ಯಾಗ, ನಾನು ಕೊಳಪಟ್ಟಿ ಹಿಡ್ಕೊಂತ ನೀವ.
ಮಾವ ಒಂದಿಷ್ಟು ಸಮಾಧಾನ ಮಾಡ್ಕೊ ನೀನು.
ಏನ್ ಸಮಾಧಾನ ಮಾಡ್ಕೊಳೋದಿಲ್ಲ, ಅವ ಬಾಯಿ ಬಂದಂಗ ಹೆಂಗ್ ಮಾತಾಡ್ತಾನ ನೋಡವ.
ಸುಮ್ಮಿರ ಮಾವ, ನಾ ಎಂಕಿ ಮನಿಗೆ ಹೋಗ್ತೀನಿ. ಆಕೆ ಎಂಕಿನ ಕೇಳ್ತೇನೆ, ಏನು ಎತ್ತ ಅಂತ ಕೇಳಿ ಬರ್ತೀನಿ ಆಕಿನ. ಹಾ ಹೆಂಗ ಅನ್ಲಕ್ಕಿ, ಏನು ನೋಡ್ಲಾರ್ದೆ ಹೆಂಗ ಅಂದ್ಲು, ಆಕೆ ಮುಂದೆ ಯಾಕೆ ಅಂದ್ಲು ಕೇಳೇ ಬರ್ತೀನಿ ಈಗ.
ನೀಲಿ ನಡಿ, ನಾನು ಬರ್ತೀನಿ.
ಹಡಿಬಿಟ್ಟ್ಯಾರು ಹೆಣ್ಣು ಗಂಡು ಹೊಡೆದಿರ್ತಾರ, ಇನ್ನೊಬ್ರ ಮಕ್ಕಳಿಗೆ ಹಿಂಗೆಲ್ಲ ಮಾತಾಡ್ತಾರ. ಐತಿ ಇವತ್ತು ವಾಲ್ಗಕ್ಕಿದ.
ಯಾವೇ ನಿನ್ನ ಸೊಸಿಗೆ ಹೇಳು, ನಮ್ಮ ಸಂಗೀತ ಹೋಗಿ ಉಂಡಿ ಕೊಟ್ಟು ಬರ್ಬೇಕು, ಒಂದು ಉಂಡಿ ಮಾಡಂತ ಹೇಳು. ಹ್ಞೂ ನನ್ನ ಬಿಟ್ಟು ಬಿಟ್ಟು ಸಿಕ್ಕಿನ ಬಾಯಿಕಿ. ಹಾಂ ಅಲ್ಲ, ಗಂಡ ಮನ್ಯಾಗ ಹೋಗಿ ಹಾಂ ಅಲ್ಲಿಂದ ಹೋಗಿ ಉಂಡಿ ಕೊಡ್ಬೇಕು, ಈಕೆ ಅಂತ ಗಟ್ಟು ಗದಿಗೆ ಇರ್ಬೇಕು. ಹ್ಞೂ ಇಲ್ಲೇ ಗುಂಡು ಬಡಿಗೆ ಆಡಿಸ್ತಾ ನಾ ಮಾಡ್ಬೇಕಂತ. ಬಾರ ನಮ್ಮವ್ವ ಹೋಗು, ಮಾಡ್ತೀನಿ ಬಾ. ಹ್ಞೂ ಆತ, ನನಗೂ ಭಾಳ ದಿನ ಆಯ್ತು ನಮ್ಮ ಸಂಗೀತವನ್ನು ನೋಡ್ಲಾರ್ದ. ನಡಿ ಇಬ್ರು ಹೋಗಿ ಉಂಡಿ ಕೊಟ್ಟು ಬರೋಣಂತ. ಯವ್ವಿ ಹಂಗ ಒಂದೆರಡು ದಿನ ಕರ್ಕೊಂಬರು ನಾವೇ. ಮಾನ್ಯ ಹಬ್ಬಕ್ಕೂ ಅವರು ಕಳ್ಸಾಕ ನಾಯಕಂದ್ರು, ಇಲ್ಲೇ ಕರ್ಕೊಂಬಂದ್ಬಿಡ್ತೀನಿ, ಗಣೇಶ ಚೌತಿ ಮಾಡಿಂದ ಕಳ್ಸುನಂತ. ಹ್ಞೂ ಆಟ ಮಾಡೋಣ ತಗೋ, ಹೇಳ್ತಾನಂತ. ನಿಮ್ಮ ಅಪ್ಪಗ ಏನು ಪುಟಾಣಿ ಉಂಡಿ ಮತ್ತು ಕರ್ದಂಟು ರವಾ ಉಂಡಿ ಸಾಕಲ್ಲ ಇಟ್ಟ. ಹ್ಞೂ ಈ ಸ ಸಾಕನ? ಹಾಂ ನೀಗ ನಿಮ್ಮ ಮಕ್ಕಳೊಳಗೆ ಬಳೆ ಮಾಡ್ತಾಳ ನನ್ನ ಮಗಳು. ಏನಿಲ್ಲ ಅಂದ್ರೆ ಒಂದು ಏಳು ಎಂಟು ಥರದ ಉಂಡಿ ಮಾಡ್ಕೊಂಡು ಹೋಗೋನು. ಹ್ಞೂ ಹಂಗ ಖರ್ಚು ಕೈ ಮಾಡು. ಹ್ಞೂ ಗಳಿಸಿಟ್ಟ ಇಟ್ಟೆಲ್ಲ ಮಾಡ್ಕೊಂಡು ಹೋಗಿ ಕಟ್ಟಾಕ ಗಂಡರ ಮನೆಯಾಗ ಇದ್ದು ಮಾಡ್ಕೊಂಡು ಹೋಗಿ ಕೊಟ್ಟು ಬಂದು ಹೆಸರಾದಕ್ಕೆಲ್ಲ ಇಲ್ಲಿ ತವ್ರ ಮನೆಯಾಗಿಂದ ಹೋಗಿ ಕೊಟ್ಟು ಹೆಸರಾಗಿ ಅಕ್ಕಿಕಿ. ಹಿರೇಕಲ್ಲು ಎದಕ್ಕೆ ಹೊತ್ಕೊಂಡು ಹೊಂಟಿ? ಆಲೆ ಸುಸಿಲಿ ನಿಮ್ಮ ತಲೆ ಮ್ಯಾಗ ಹಾಕಕ್ರಿ. ಏನ ಅಂದೆಲ್ಲಿ? ಏನಿಲ್ಲ ಅತ್ತಿ, ಅದು ಒಗ್ಯಾನ ಮಾಡಕ ಅದು ಕಲ್ಲು ಬರೋಬ್ಬರಿ ಇದ್ದಿದ್ದಿಲ್ಲ, ಹರ್ತಿದ್ದಿದ್ದಿಲ್ಲ, ಅದಕ್ಕೆ ಈ ಕಲ್ಲು ತಗೊಂಬನ್ಯಾ. ವಿಟ್ಟೆ ಎಲ್ಲಿ ಹೋಗ್ಯಾನ? ಅವಂಗ ಬಂದಂದ್ರ ಒಂದಿಟ್ಟು ಸಂತಿ ಮಾಡ್ಕೊಂಬಾ ಅಂತೇಳು. ನಾಳೆ ಸಂಗೀತವನ ಹತ್ರ ಉಂಡಿ ತೊಗೊಂಡ್ ಹೋಗ್ಬೇಕು, ಮತ್ತು ಉಂಡಿ ಪಂಡಿ ಮಾಡ್ಕೋಬೇಕು, ಸಂತಿ ತರ್ಸು. ಅತ್ತಿ ಅವ್ರ ಕೈಯ ರೊಕ್ಕನೇ ಇಲ್ಲ, ಎಲ್ಲ ಬರಿಗೈ. ನೀವು ರೊಕ್ಕ ಕೊಡ್ರಿ, ಸಂತಿ ತರಿಸ್ತೀನಿ, ಉಂಡಿ ಮಾಡ್ಕೊಡ್ತೀನಿ, ತೊಗೊಂಡು ಹೋಗಿ ಕೊಟ್ಟು ಬರ್ರಿ. ಹ್ಞೂ ಸಂಗೀತ ಒಂದನ್ಯಲ್ಲ, ಆಕೆ ಮನೆಗೆ ಉಂಡಿ ತೊಗೊಂಡು ಹೋಗೋದು ಅನ್ಯಲ್ಲ, ಅದಕ್ಕೆ ರೊಕ್ಕ ಖಾಲಿ ಅದವನ ನಿನ್ನ ಗಂಡನು. ಅವನಕಿನ ಮೊದ್ಲು ಈಕಿನ ಹಾರಾಡ್ತಾಳ ಈಕಿ.
ಆ ಎಂಕಿದ ಐತಿ ಇವತ್ತ, ಇವತ್ತು ಮಾತ್ರ ಐತಿಕಿದು. ಹೆಂಗಂದ್ಲ ಊರ್ ಹಡಿಬಿಟ್ಟಿ ಐತಿ ಇವತ್ತಕ್ಕಿದು.
ಈ ಈಕಿಗೇನಿಗೆ ಬರ್ಲಿ ಹಿಡ್ಕೊಂಡು ಆ ಪಾಂಡ್ಯ ನೀಲಿ ತಗೊಂಟಾರ. ಈಕೇನ ಕಿತ್ತೂರಾಣಿ ಚೆನ್ನಮ್ಮನ ಗತೆ ಆ ಕಡಗ ಹಿಡ್ಕೊಂಡು ಹೋಗೋರ್ ಗತೆ ಈಕೆ ಬರ್ಲಿ ಹಿಡ್ಕೊಂಡು ಹೊಂಟ ಅಲ್ಲ. ಸಿಟ್ಟಿಗಿದ್ದಾಳ ನೀಲವ, ಬರ್ಲಿ ಹಿಡ್ಕೊಂಡು ಆ ಕೈಯಾಗ. ಹಾ ನೀಲವ ಬರ್ಲಿ ತಗೊಂಡು ಎತ್ತಗೊಂಟಿ ಕೈಯಾಗ ಬರ್ಲಿ ಹಿಡ್ಕೊಂಡು ಸಿಟ್ಟಿಗಿದ್ರಿ ಇಬ್ರು ಗಂಡ ಅಂತ ಎತ್ತಗೊಂಟ್ರಿ.
ನಾಕೆ ಹಡಿಬಿಟ್ಟಿ ಎಂಕಿ ನನ್ನ ಮಗಳ ಬಗ್ಗೆ ಇಲ್ಲ ಸಲ್ಲದ ಮಾತಾಡೆ ಅಂತ ಯಾಕ? ಆ ಆಕೆನೋ ಚಲೋ ಇಲ್ಲ ಅಂತ ಹೇಳ ಅಂತ. ಅದಕ್ಕೆ ಆಕಿಗೆ ಯಾರು ಹೇಳಿದ್ರು, ಎಲ್ಲಿ ನೋಡಿದ್ಲು, ಏನು ಎತ್ತ ಅಂತೇಳಿ ಹೊಕ್ಕಿನ ಆಕಿಗೆ. ಅದಕ್ಕೆ ಬರ್ಲು ತಗೊಂಡಿನಿ. ಹಾ, ಇವತ್ತು ಗಾಳಿನೇ ಬಿಡಿಸ್ಬರ್ತೀನಿ ಆಕಿಗೆ.
ಅಯ್ಯೋ ಶಿವನಿ, ಈ ಅಂಕವ್ರ ಮನೆಗೆ ಹೊಂಟಾರನ, ಮುಗೀತು. ಆ ಅಂಕವ್ರ ಮ ಆಕಿ ಅಂಕಿ ಒಂದ್ ಎರಡು ಬರ್ಲ್ ತೊಗೊಂಡ್ ಇಕ್ಕರೊಳಗೆ ಹೇಳ್ಬಿಟ್ರ ನನ್ನ ಕತಿ ಏನಾಗತ್ತ? ಯವ್ವಾ ದೇವ್ರ, ಏನು ಮಾಡ್ಲಿ? ಐ ಪಿಸ್ರಿ, ಆಕೆ ನೋಡ ಅಂತ ನಮ್ಮ ಹುಡುಗಿದ. ನಡಿ, ನಾನು ಬರ್ತೀನಿ. ಈ ಕಲ್ ತಗೊಂಡ್ ತಲೆ ಮ್ಯಾಗ ಹಾಕಿ ನಡಿ ಆಕಿಗೆ. ಹೆಣ್ಣು ಗಂಡು ಹೊಡೆದಿರಕ್ಕಿಲ್ಲ, ಹಿಂಗ ಮಾತಾಡುದು.
ಹ್ಮ್ ಆ ಹುಡುಗನ ಮನೆಯಾರ ಮುಂದ ಅಂದಾಳಂತೆ ಅಕ್ಕ. ಅದಕ್ಕ ಏನು ಎತ್ತ ಯಾವಾಕಿ ಅಂದಾಳ, ಏನು ಎತ್ತ ಕೇಳ್ತಾನಿ. ಹಾ, ಏನು ಸಾಕ್ಷಿ ಏನೈತೆ ಅಂತ ಕೇಳ್ತಾನಿ ಆಕಿಗೆ ಪಿಸರಿಗೆ.
ಅದಕ್ಕೆ ಹೇಳೋದು, ಹೆಣ್ಣು ಮಕ್ಕಳನ್ನ ಎಲ್ಲಿ ಇಡ್ಬೇಕು ಅಲ್ಲಿ ಇಟ್ರೆ ಚಂದ ಅಂತೆ. ಹಾ, ಓದಾಕ್ ಬಿಟ್ರೆ ಹಿಂಗ ಆಗೋದು.
ಯವ್ವ, ನಿನ್ನ ಮಾತಿನ ಅರ್ಥ ಏನು?
ಬರ್ರಿ, ಇವ್ರು ಕೂಡ ಏನ್ ಮಾತಾಡೋದು? ನಡ್ರಿ, ಆ ಎಂಕಿ ಮನಿಗೆ ಹೋಗೋಣ. ಮೊದ್ಲೇ ಎಂಕಿ ಜಾಡಿಸಿ ಬರೋಣ. ಹಿಂದೆಗಡೆ ಇವ್ರ ಕೂಡ ಮಾತಾಡ್ಕೊಂತ ಕುಂದ್ರನಂತ. ಹೆಣ್ಣು ಗಂಡು ಹೊಡೆದಿರಕ್ಕಿಲ್ಲನ? ಹಾ, ಹಡಿಬಿಟ್ಟ್ಯಾರ. ಇನ್ನೊಬ್ರು ಹೆಣ್ಮಕ್ಳ ಬಗ್ಗೆ ಹಿಂಗತಿ ಮಾತಾಡ್ತಾರ. ಒಂದೊಂದು ಒಗತನಕ ನೀರ್ ನೀರ್ ತಿದ್ದಾರ. ಐತಿ ಇವತ್ತಕ್ಕಿದು ಆಲ್ಗ. ಹಾ.
ಅಯ್ಯೋ ಶಿವನ, ಆಕಿ ಎಲ್ಲಿ ಬಾಯಿ ಬಿಡ್ತಾಳಣ್ಣ. ಮೊದ್ಲೇಕ ಲಘು ಜಗ ಖಾಲಿ ಮಾಡ್ತೀನಿ. ಇವ್ರು ಹೋಗಿ ಮುಟ್ರೊಳಗ ಆಕಿ ಅಂಕವನ್ ಮನೆಗೆ ಹೋಗಿ ಹಿಂಗೆ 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 ಅಂತ ಹೇಳಿ ಬರ್ತೀನಿ. ಹ್ಞೂ, ಆಕಿ ಲಗುನ ಪಾರ್ ಮಾಡ್ತೀನಿ ಯವ್ವ. ಇಲ್ಲಾಂದ್ರೆ ಆಕಿ ಈಕಿ ತೊಗೊಂಡು ಬರ್ಲು ತೊಗೊಂಡ ನಾಲ್ಕು ನಿಗಚರೊಳಗೆ ಆಕಿ ಹೆಸರು ಹೇಳೇ ಬಿಡ್ತಾಳ. ಆಕಿ ಹೆಸರು ಹೇಳಿದ್ಲು ನನ್ನ ಕತಿ ಮುಗೀತು. ಆ ಬರ್ಲು ನನಗೆ ಬೀಳ್ತಾವ ಆ ಬರ್ಲು ಏಟು.